एक तिहाई प्रधानमंत्री के दोगलेपन की कोई सीमा नहीं। देखिए आज वो क्या कर रहे हैं। मूर्छित एनडीए में जान फूंकने की भरसक कोशिश कर रहे हैं।
ರಾಷ್ಟ್ರಪತಿಗಳ ಭಾಷಣದ ಮೇಲಿನ ಚರ್ಚೆಗೆ ರಾಜ್ಯಸಭೆಯಲ್ಲಿ ಉತ್ತರಿಸಿದ ಪ್ರಧಾನಿ Narendra Modi, 10 ವರ್ಷಗಳ ನಂತರ ಸರ್ಕಾರವು ಸತತವಾಗಿ ಮರಳಿದೆ ಮತ್ತು 6 ದಶಕಗಳ ನಂತರ ಭಾರತೀಯ ಪ್ರಜಾಪ್ರಭುತ್ವದಲ್ಲಿ ಇದು ಸಂಭವಿಸಿದೆ ಅಂತ ನನಗೆ ತಿಳಿದಿದೆ. ಈ ಘಟನೆ ಅಸಾಮಾನ್ಯ ಘಟನೆಯಾಗಿದೆ. ದೇಶದ ಜನ ಸಾಧನೆಗೆ ಆದ್ಯತೆ ನೀಡಿದ್ದಾರೆ. ಆದರೆ ಕೆಲವರಿಗೆ ಸಾರ್ವಜನಿಕ ವ್ಯವಸ್ಥೆ ಅರ್ಥವಾಗಲಿಲ್ಲ. ದೇಶದ ಜನತೆ ವಿಶ್ವಾಸದ ರಾಜಕಾರಣವನ್ನ ಅಳವಡಿಸಿಕೊಂಡಿದ್ದಾರೆ. ಭವಿಷ್ಯದ ನಿರ್ಣಯಗಳಿಗಾಗಿ ಸಾರ್ವಜನಿಕರು ನಮ್ಮತ್ತ ಮುಖ ಮಾಡಿದ್ದಾರೆ. ನಮ್ಮ ಸರ್ಕಾರ 10 ವರ್ಷ ನಡೆದಿದೆ, ಇನ್ನೂ 20 ವರ್ಷ ಬಾಕಿ ಇದೆ ಅಂತ ಅಂದಿದ್ದಾರೆ. ಇನ್ನು ಪ್ರಧಾನಿ ಮೋದಿ ಭಾಷಣದ ವೇಳೆ ಪ್ರತಿಪಕ್ಷಗಳು ಸದನದಿಂದ ಹೊರ ನಡೆದವು. ಪ್ರತಿಪಕ್ಷಗಳಿಗೆ ಸತ್ಯವನ್ನ ಕೇಳುವ ಶಕ್ತಿ ಇಲ್ಲ ಅಂತ ಪ್ರಧಾನಿ ಮೋದಿ ಹೇಳಿದ್ದಾರೆ. ಇನ್ನು ಭಾರತದ ಆರ್ಥಿಕತೆಯನ್ನ ಹೆಚ್ಚಿನ ಎತ್ತರಕ್ಕೆ ಕೊಂಡೊಯ್ಯುವ ಭರವಸೆಯನ್ನ ಪುನರುಚ್ಚರಿಸಿದ ಪ್ರಧಾನಿ ಮೋದಿ, ನಾವು ಭಾರತದಲ್ಲಿ ಅಭಿವೃದ್ಧಿಯ ಹೊಸ ಅಧ್ಯಾಯವನ್ನು ರಚಿಸಲು ಬಯಸ್ತೇವೆ. ಈ ಚುನಾವಣೆಯು ಕಳೆದ 10 ವರ್ಷಗಳ ಸಾಧನೆಗಳಿಗೆ ಮುದ್ರೆ ಒತ್ತೋದಲ್ಲದೆ ದೇಶಕ್ಕೆ ಅವಕಾಶವನ್ನ ಒದಗಿಸುತ್ತದೆ. ಅದರ ಭವಿಷ್ಯದ ನಿರ್ಣಯಗಳಿಗಾಗಿ ದೇಶದ ಜನರು ನಮಗೆ ಅಧಿಕಾರ ನೀಡಿದ್ದಾರೆ. ಈ ಚುನಾವಣೆಯು ಕಳೆದ 10 ವರ್ಷಗಳ ಸಾಧನೆಗಳನ್ನ ಮಾತ್ರವಲ್ಲದೆ ದೇಶದ ಜನರ ಸಂಕಲ್ಪಗಳನ್ನ ದೃಢಪಡಿಸುತ್ತದೆ. ದೇಶದ ಜನರು ನಮ್ಮನ್ನ ಆಯ್ಕೆ ಮಾಡಿದ್ದಾರೆ ಮತ್ತು ನಾವು ಭಾರತದ ಆರ್ಥಿಕತೆಯನ್ನ ವಿಶ್ವದ 3ನೇ ಸ್ಥಾನಕ್ಕೆ ಕೊಂಡೊಯ್ತೇವೆ ಅಂತ ಹೇಳಿದ್ದಾರೆ. ಕೆಲವು ಜನರು ಉದ್ದೇಶಪೂರ್ವಕವಾಗಿ ಅದರಿಂದ ತಮ್ಮ ಮುಖ ತಿರುಗಿಸಿದ್ದಾರೆ. ಕೆಲವರಿಗೆ ಅರ್ಥವಾಗಿಲ್ಲ ಮತ್ತು ಅರ್ಥ ಮಾಡಿಕೊಂಡವರು ದೇಶದ ಜನರ ಈ ಮಹತ್ವದ ನಿರ್ಧಾರವನ್ನ ಗಲಾಟೆ ಮಾಡುವ ಮೂಲಕ ಮರೆಮಾಚಲು ಪ್ರಯತ್ನಿಸಿದ್ರು. ಹೀಗಂತ ಪ್ರಧಾನಿ ಮೋದಿ ಹೇಳಿದ್ರು. ಕಳೆದ 2 ವರ್ಷಗಳಿಂದ ಸೋಲನ್ನ ಒಪ್ಪಿಕೊಂಡು ಗೆಲುವನ್ನ ಹೃತ್ಪೂರ್ವಕವಾಗಿ ಸ್ವೀಕರಿಸ್ತಾ ಇರೋದನ್ನ ನಾನು ನೋಡ್ತಾ ಇದ್ದೇನೆ. ಆದ್ರೆ ನಾವು ಕಠಿಣ ಪರಿಶ್ರಮವನ್ನ ನಂಬ್ತೇವೆ. ಮುಂಬರುವ ವರ್ಷಗಳಲ್ಲಿ ನಾವು ಅಭಿವೃದ್ಧಿ ಕಾರ್ಯಗಳ ವೇಗ ಮತ್ತು ವ್ಯಾಪ್ತಿಯನ್ನ ಹೆಚ್ಚಿಸ್ತೇವೆ. ಮೂರನೇ ಒಂದು ಭಾಗದ ಸರ್ಕಾರವಿದೆ ಎಂಬ ಪ್ರತಿಪಕ್ಷಗಳ ಆರೋಪ ನಿಜ. ಯಾಕಂದ್ರೆ ನಾವು ಇನ್ನೂ 20 ವರ್ಷ ಸರ್ಕಾರವನ್ನ ನಡೆಸ್ತೇವೆ ಮತ್ತು ಇಲ್ಲಿಯವರೆಗೆ ಕೇವಲ ಮೂರನೇ ಒಂದು ಭಾಗ ಮಾತ್ರ ಪೂರ್ಣಗೊಂಡಿದೆ ಅಂತ ಅಂದಿದ್ದಾರೆ. ಇನ್ನು ಸಂವಿಧಾನವು ನಮಗೆ ಕೇವಲ ಲೇಖನಗಳ ಸಂಗ್ರಹವಲ್ಲ, ನಾವು ಅದರ ಪ್ರತಿಯೊಂದು ಪದ ಮತ್ತು ಭಾವನೆಗಳನ್ನ ಗೌರವಿಸ್ತೇವೆ. ದೇಶದ ಜನರು ಪ್ರಚಾರ ಗೊಂದಲದ ರಾಜಕೀಯವನ್ನ ಸೋಲಿಸಿದ್ದಾರೆ ಮತ್ತು ವಿಶ್ವಾಸದ ರಾಜಕೀಯವನ್ನ ಗೆದ್ದಿದ್ದಾರೆ ಅಂತ ಪ್ರಧಾನಿ ಮೋದಿ ಹೇಳಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದಾಗಿ ನನ್ನಂಥ ಜನರು ಇಲ್ಲಿಗೆ ಬರಲು ಅವಕಾಶವನ್ನ ಪಡೆದಿದ್ದಾರೆ. ಆದ್ರಿಂದ ನಾವು ಇದನ್ನ ದೇಶದ ಮೂಲೆ ಮೂಲೆಯಲ್ಲಿ ಆಚರಿಸಲು ನಿರ್ಧರಿಸಿದ್ದೇವೆ ಅಂತ ಹೇಳಿದ್ದಾರೆ.
Congress के हमारे कुछ साथियों को मैं हृदय से धन्यवाद करना चाहता हूं, क्योंकि नतीजे आए तब से हमारे एक साथी की तरफ से मैं देख रहा था, उनकी पार्टी उनको समर्थन तो नहीं करते थे, लेकिन अकेले झंडा लेकर दौड़ रहे थे।
और मैं कहता हूं, वो जो कहते थे उनके मुंह में घी शक्कर। और ये मैं क्यों कह रहा हूं? क्योंकि उन्होंने बार बार ढोल पीटा था, एक तिहाई सरकार। इससे बड़ा सत्य क्या हो सकता है कि हमारे 10 साल हुए हैं, 20 और बाकी है, एक तिहाई हुआ है, एक तिहाई हुआ है। उनकी इस भविष्यवाणी को लिए मैं उनके मुंह में घी शक्कर।